ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಕಾಸಿಮಪ್ಪ ಗುಂಜಳ್ಳಿ, Real Coaching Classes Sindhanur ವತಿಯಿಂದ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾ ಮಿತ್ರರೇ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ವತಿಯಿಂದ ನಿರಂತರವಾದ ತರಗತಿಗಳನ್ನು ನಡೆಸ್ತಾ ಇದ್ದೀನಿ. ನಿಮ್ಮ ಮುಂಬರ್ತಕ್ಕಂಥ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗ ಆಗಲಿ ಅಂತೇಳಿ ನಿರಂತರವಾಗಿ ತರಗತಿಗಳನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಇವತ್ತಿನ ತರಗತಿಗಳಲ್ಲಿ expand S expansion of numbers ಅಂತೇಳಿ ಅಥವಾ ಸಂಖ್ಯೆಗಳ ವಿಸ್ತೃತ ರೂಪ ಎನ್ನುವಂಥ ಟಾಪಿಕ್ ಮೇಲೆ ಇವತ್ತೇನು ಮಾಡ್ತಾಯಿದ್ದೀನಿ, ತರಗತಿಗಳನ್ನ ಸ್ಟಾರ್ಟ್ ಮಾಡೋಣ. ಎಸ್, ಮೊದಲನೇ ಪ್ರಶ್ನೆ ನೋಡ್ತಾ ಇದ್ರಿ ನೀವೆಲ್ಲರೂ. ಏನಿದೆ ಮೊದಲನೇ ಪ್ರಶ್ನೆ? ಸಂಖ್ಯೆ ಮೂರುನೂರ ಇಪ್ಪತ್ತೈದನ್ನು ವಿಸ್ತೃತ ರೂಪ ಏನು ಅಂತ ಕೇಳ್ಯಾರ ಅವರು. ಮೂರುನೂರ ಇಪ್ಪತ್ತೈದು ಹೆಂಗೆ ಬರೀತೀರಿ ಹೇಳ್ರಿ? ಈಗ ಸಪೋಸ್ ಮೂರು ಯಾವ ಜಾಗದಲ್ಲಿ ಐತೆ ಅದು? ಮೂರು ಎಂಟು ನೂರು ಜಾಗದಾಗ ಐತೆ ಅದು, ಹೌದಾ? ನೂರು ಎಷ್ಟೈತೆ ಅದು? ಮುನ್ನೂರು ಆಗುತ್ತದೆ. ಎಷ್ಟಾಗುತ್ತೆ ಅದು? ಮುನ್ನೂರು ಆಗುತ್ತೆ, ಹೌದಾ? ಅದೇ ರೀತಿ ಇಪ್ಪತ್ತು ಯಾವ ಜಾಗದಾಗ ಐತೆ ಅದು? ಹತ್ತರ ಜಾಗದಾಗ ಐತೆ ಅದು, ಹೌದಾ? ಇಪ್ಪತ್ತನ್ನ ಏನು ಮಾಡ್ಬೇಕು ನಾವು? ಇಪ್ಪತ್ತು ಇಂಟು ಹತ್ತು, ರೈಟಾ? ಎಷ್ಟೈತೆ ಅದು? ಎರಡು ಹತ್ತಲೇ ಇಪ್ಪತ್ತು. ಎಸ್, ಐದು ಯಾವ ಜಾಗದಾಗ ಐತೆ? ಬಿಡಿ ಸ್ಥಾನದಲ್ಲಿ ಐತೆ ಅದು. ಐದು ಒಂದ್ಲ ಐದು ಆಗುತ್ತೆ. ಅಂದರೆ ಮೂರ್ನೂರು ಪ್ಲಸ್ ಇಪ್ಪತ್ತು ಪ್ಲಸ್ ಐದು ಯಾವುದು ಸರಿಯಾದ್ದು ನೋಡ್ರಿ. ಆಯ್ಕೆ ಏನಿದೆಯಲ್ಲ, ಮೂರ್ನೂರು ಪ್ಲಸ್ ಇಪ್ಪತ್ತು ಪ್ಲಸ್ ಐದು, ಆಯ್ಕೆ ಎ ಸರಿಯಾದಂಥ ಉತ್ತರ ಇಲ್ಲಿ. ಮೂರ್ನೂರು ಪ್ಲಸ್ ಇಪ್ಪತ್ತು ಪ್ಲಸ್ ಐದು, ಆಯ್ಕೆ ಎ ಸರಿಯಾದಂಥ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ಏನಿದೆ ಅಂತೇಳಿ ಗಮನಿಸೋಣ. ಎಸ್, ಎರಡನೇ ಪ್ರಶ್ನೆ ನೋಡ್ರಿ ಏನಿದೆ. ಐದು ನೂರ ಏಳನ್ನ ವಿಸ್ತೃತ ರೂಪ ಏನು? ಸೇಮ್ ಐದುನೂರು ಇಂಟು ನೂರು, ಐದುನೂರು ಪ್ಲಸ್ ಜೀರೋ ಇನ್ ಜೀರೋ ಹತ್ತರ ಸ್ಥಾನದಲ್ಲಿ ಐತಿ. ಜೀರೋನ ಹತ್ತರೊಂದಿಗೆ ಗುಣಾಕಾರ ಮಾಡ್ರೆ ಏನು ಬರುತ್ತೆ ಅದು? ಜೀರೋನೇ ಬರುತ್ತೆ. ಐದುನೂರು ಆಯಿತು ಪ್ಲಸ್ ಜೀರೋ ಆಯಿತು. ಏಳು ಏನಿದೆ? ಬಿಡಿಸ್ ಜಾಗದಲ್ಲಿ ಇದೆ ಅದು. ಅಂದರೆ ಏಳು ಇಂಟು ಒಂದು ಅಂದರೆ ಎಷ್ಟಾಗುತ್ತೆ? ಏಳು ಆಗುತ್ತೆ. ಅಂದರೆ ಐದುನೂರು ಪ್ಲಸ್ ಜೀರೋ ಪ್ಲಸ್ ಸೆವೆನ್. ಯಾವುದು ಉತ್ತರ ಸರಿಯಾದ ಉತ್ತರ ಯಾವುದು ನೋಡ್ರಿ ಇಲ್ಲಿ? ಆಯ್ಕೆ ಎ, ಇದರಲ್ಲಿ ಕೂಡ ಆಯ್ಕೆ ಎ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣವಾ? ಮೂರನೇ ಪ್ರಶ್ನೆ ಏನಿದೆ ಅಂತೇಳಿ ನೋಡಿ. ಎಸ್, ಸಾವಿರದ ಎರಡುನೂರ ನಾಲ್ಕನ್ನ ವಿಸ್ತೃತ ರೂಪ ಏನು? ಸಾವಿರ ಪ್ಲಸ್ ಎರಡುನೂರು ಪ್ಲಸ್ ಝೀರೋ ಪ್ಲಸ್ ನಾಲ್ಕು. ಯಾವುದು ಸರಿಯಾದ ಉತ್ತರ? ಆಯ್ಕೆ ಎ. ಇದರಲ್ಲಿ ಕೂಡ ಯಾವುದು? ಸಾವಿರ ಪ್ಲಸ್ ಎರಡು ನೂರು ಪ್ಲಸ್ ಝೀರೋ ಪ್ಲಸ್ ನಾಲ್ಕು, ಆಯ್ಕೆ ಎ ಸರಿಯಾದಂಥ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ಭಾಳ ಈಸಿ ಆದಂಥ ಟಾಪಿಕ್ ಇದು. ಯಾಕಂದ್ರೆ ವಿಸ್ತೃತ ರೂಪ ಅಥವಾ ಸ್ಟ್ಯಾಂಡರ್ಡ್ ಫಾರ್ಮ್, ಎಕ್ಸ್ ಎಕ್ಸ್ಪೆನ್ಷನ್ ಫಾರ್ಮ್ ಅಂತ ಕೇಳ್ತಾರೆ. Write the expansion form of the given numbers ಅಂತೇಳಿ. ಅರವತ್ತನ್ನ ವಿಸ್ತೃತ ರೂಪ ಏನು? ಆರು ಇರೋದು ಯಾವ ಜಾಗದಾಗ ಐತಿರಿ ಅದು?
ಆರು ಎಂಟು ಹತ್ತರ ಜಾಗದಾಗ ಐತಿ. ಏನಾಗುತ್ತೆ ಅದು? ಆರ ಹತ್ತಲೆ ಅರವತ್ತು. ಝೀರೋ ಎಂಟು ಒನ್ ಅಂದ್ರೆ ಏನು ಬರುತ್ತೆ ಅದು? ಎಸ್, ಅದು ಝೀರೋನೇ ಬರುತ್ತೆ ಅದು. ಅಂದರೆ ಅರವತ್ತು ಪ್ಲಸ್ ಝೀರೋ. ಇದರಲ್ಲಿ ಕೂಡ ಯಾವುದು ಸರಿಯಾದಂಥ ಉತ್ತರ? ಆಯ್ಕೆ ಎ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಆರನೇ ಪ್ರಶ್ನೆ ಈ ಒಂದು ಅವಧಿಯಲ್ಲಿ ಎಂಬತ್ತೊಂಬತ್ತನ ವಿಸ್ತೃತ ರೂಪ ಏನು? ಸೇಮ್ ಇಲ್ಲಿ ಕೂಡ ಎಂಬತ್ತು ಪ್ಲಸ್ ಒಂಬತ್ತು. ಆಯ್ಕೆ ಎ ಸರಿಯಾದಂಥ ಉತ್ತರ. ಎಸ್, ಈಸಿ ಇದೆ ನೋಡ್ರಿ ಟಾಪಿಕ್. ಎಕ್ಸ್ಪೆನ್ಷನ್ ನಂಬರ್ ಯಾವ ನಂಬರ್ ಕೊಟ್ಟರು ಕೂಡ ಬರಿಬೋದು. ಇಲ್ಲಿ ಕೊಟ್ಟಿದ್ರೆ ಒಂಚೂರು ಸಾವಿರ ಸ್ಥಾನದಲ್ಲಿದೆ ನೋಡ್ರಿ. ಏಳು ಸಾವಿರದ ಹದಿನೈದನ ವಿಸ್ತೃತ ರೂಪ ಯಾವುದು? ಏಳು ಸಾವಿರ ಎಂಟು ಏಳು ಏಳು ಎಂಟು ಸಾವಿರ ಅಂದ್ರೆ ಎಷ್ಟು ಹೇಳ್ರಿ? ಏಳು ಸಾವಿರ ಪ್ಲಸ್ ಝೀರೋ ಇಂಟು ಹಂಡ್ರೆಡ್ ಅಂದರೆ ಎಷ್ಟು? ಝೀರೋನೇ. ಅಂದರೆ ಏಳು ಸಾವಿರ ಪ್ಲಸ್ ಝೀರೋ ಪ್ಲಸ್ ಒಂದು ಯಾವ ಜಾಗದಾಗಿದೆ? ಹತ್ತರ ಸ್ಥಾನದಲ್ಲಿದೆ. ಒನ್ ಇಂಟು ಟೆನ್ ಅಂದರೆ ಎಷ್ಟಾಗುತ್ತಾ? ಟೆನ್. ಅಂದರೆ ಏಳು ಸಾವಿರ ಪ್ಲಸ್ ಝೀರೋ ಪ್ಲಸ್ ಹತ್ತು ಪ್ಲಸ್ ಐದು. ಯಾವುದು ಸರಿಯಾದ ಉತ್ತರ? ಏಳು ಸಾವಿರದಲ್ಲಿ ಆಯ್ಕೆ ಎಲ್ಲವೂ ರಾಂಗ್ ಇದಾವೆ ನೋಡ್ರಿ, ಎಲ್ಲ ಆಯ್ಕೆಗಳು ರಾಂಗ್ ಇದಾವೆ. ಯಾಕಂತ ಹೇಳಿದ್ರೆ ಏನಪ್ಪ ಗೊತ್ತಾ? ಅದು ಏಳು ಸಾವಿರ ಬರಿತೀನಿ ನೋಡ್ರಿ, ಇಲ್ಲ ನಾನು ಒಂಚೂರು ಕಡಿಮೆ ಇಟ್ಕೊಂತೀನಿ ನಂದು. ರೈಟ್ ನೋಡ್ರಿ, ಏಳು ಸಾವಿರ ರೈಟ್ ಪ್ಲಸ್ ಝೀರೋನೇ ಝೀರೋನೇ ಪ್ಲಸ್ ಮತ್ತೇನಾಗುತ್ತೆ ಅದು? ಒಂದಂದ್ರೆ ಹತ್ತಾಗುತ್ತೆ, ಹತ್ತು ಪ್ಲಸ್ ಐದು. ಇದು ಸರಿಯಾದಂಥ ವಿಸ್ತೃತ ರೂಪ. ಅದು ಬಿಟ್ಟು ಆಯ್ಕೆಗಳು ಎಲ್ಲವಷ್ಟು ರಾಂಗ್ ಇದಾವೆ. A B C D all options are wrong, there is no doubt at all, right? Yes, ಎಲ್ಲ ಆಯ್ಕೆಗಳು ಕೂಡ ಏನಿದಾವ? ರಾಂಗ್ ಇದೆ ನೋಡ್ರಿ ಇವೆಲ್ಲ. ಇದು ಸರಿಯಾದಂಥ ಉತ್ತರ. ಏನಾಗಬೇಕು ಅದು? ಏಳು ಸಾವಿರ ಪ್ಲಸ್ ಜೀರೋ ಪ್ಲಸ್ ಹತ್ತು ಪ್ಲಸ್ ಐದು ಆಗಬೇಕು. ಮುಂದಿನ ಪ್ರಶ್ನೆ ನೋಡೋಣ, ಏಳನೇ ಪ್ರಶ್ನೆ. ಎಸ್ ನೋಡಿ, ಒಂಬೈನೂರ ಎರಡನ್ನ ವಿಸ್ತೃತ ರೂಪ ಯಾವುದು? ಸಿಂಪಲ್, ಒಂಬತ್ತು ಎಂಟು ನೂರಂದರೆ ಒಂಬೈನೂರು ಪ್ಲಸ್ ಝೀರೋ ಎಂಟು ಹತ್ತಂದ್ರೆ ಏನು? ಝೀರೋನೇ ಆಗುತ್ತೆ. ಅಂದರೆ ಒಂಬೈನೂರು ಪ್ಲಸ್ ಝೀರೋ ಪ್ಲಸ್ ಎರಡು, ಎರಡು ಅಂದರೆ ಎರಡು ಆಗುತ್ತೆ. ಅಂದರೆ ಒಂಬೈನೂರು ಪ್ಲಸ್ ಜೀರೋ ಪ್ಲಸ್ ಎರಡು. ಯಾವುದು ಆಯ್ಕೆ ಸರಿಯಾದಂಥ ಉತ್ತರ? ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸರಿಯಾದಂಥ ಉತ್ತರ ನೋಡ್ರಿ, ಇದು ಆಯ್ಕೆ ಬಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ, ಎಂಟನೆಯ ಪ್ರಶ್ನೆ. ಮೂರು ಸಾವಿರನ ವಿಸ್ತೃತ ರೂಪ. ಸಿಂಪಲ್ ಆಗಿ ಮೂರು ಸಾವಿರ plus zero plus zero plus zero. ಆಯ್ಕೆ ಎ ಸರಿಯಾದಂಥ ಉತ್ತರ. ಈ ಒಂದು ಎಂಟನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಎ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ಗಮನಿಸೋಣ, ಒಂಬತ್ತನೇ ಪ್ರಶ್ನೆ.
ನಲವತ್ತೆಂಟನ ವಿಸ್ತೃತ ರೂಪ ಯಾವುದು? ಸಿಂಪಲ್, ನಲವತ್ತು ಪ್ಲಸ್ ಎಂಟು ಅಷ್ಟೇ. ಯಾಕಂದರೆ ನಾಲ್ಕನ್ನು ಹತ್ರ ಕೂಡ ಮಲ್ಟಿಪ್ಲೈ ಮಾಡಿದ್ರೆ ಏನು ಬರುತ್ತೆ? ನಲವತ್ತು ಬರುತ್ತೆ. ಎಂಟನ ಒಂದು ಕೂಡ ಮಲ್ಟಿಪ್ಲೈ ಮಾಡಿದ್ರೆ ಎಂಟು, ಎಂಟು ಅಂದರೆ ಎಂಟು, ನಲವತ್ತು ಪ್ಲಸ್ ಎಂಟು. ಹಾಗಾಗಿ ನಿಮ್ಮ ಆಯ್ಕೆ ಏನಾಗಿರುತ್ತೆ? ಆಯ್ಕೆ ಎ ಸರಿಯಾದಂಥ ಉತ್ತರ. ಕೊನೆಯ ಪ್ರಶ್ನೆ ಈ ಒಂದು ಅವಧಿಯಲ್ಲಿ, ಯಾಕಂದರೆ ಭಾಳಷ್ಟು ಮಕ್ಕಳಿಗೆ ವಿಸ್ತೃತ ರೂಪ ಬರೆಯುವುದು ಡೌಟ್ ಇರುತ್ತೆ. ಎರಡು ಸಾವಿರದ ಮೂರುನೂರ ನಲವತ್ತನ್ನು ವಿಸ್ತೃತ ರೂಪ ಯಾವುದು? ಆಯ್ಕೆ ಎ ಸರಿಯಾದಂಥ ಉತ್ತರ. ನೀವೆಲ್ಲ ನೋಡ್ತಿರ್ಬೋದು. ಎರಡು ಇಂಟು ಸಾವಿರ ಅಂದರೆ ಎರಡು ಸಾವಿರ, ಮೂರು ಇಂಟು ನೂರು ಅಂದರೆ ಮೂರು ನೂರು, ನಾಲ್ಕು ಇಂಟು ಹತ್ತು ಅಂದರೆ ನಲವತ್ತು, ಝೀರೋ ಇಂಟು ಒಂದು ಅಂದರೆ ಝೀರೋ. ರೈಟ್. ಕೊಟ್ಟಿರ್ತಕ್ಕಂಥ ಒಂದು ಅಂಕಿಯನ್ನು ಆ ಅಂಕಿ ಯಾವ ಸ್ಥಾನದಲ್ಲಿದೆ ಅಂತೇಳಿ ಆ ಸ್ಥಾನದ ಬೆಲೆಯನ್ನು ಗುಣಾಕಾರ ಮಾಡಿದಾಗ ನಮಗೇನು ಬರುತ್ತಾ? ಅದರ ಒಂದು ವಿಸ್ತೃತ ರೂಪ ಸುಲಭವಾಗಿ ದೊರೆಯುತ್ತಾ. ಹಾಗಾಗಿ ಅಭ್ಯರ್ಥಿಗಳೇ, ಆಯ್ಕೆ ಎ ಸರಿಯಾದಂಥ ಉತ್ತರ. I think you did understand this topic. ಎಲ್ರಿಗೂ ಅನ್ಕೊತೀನಿ ಈ ಒಂದು ವಿಸ್ತೃತ ರೂಪ, ಸಂಖ್ಯೆಗಳ ವಿಸ್ತೃತ ರೂಪ ಬರೆಯುವುದು ಅರ್ಥ ಆಯ್ತು ಅಂತೇಳಿ. ಇದು ನಿಮ್ಮ ಮುಂಬರ್ತಕ್ಕಂಥ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಾಗಲಿ, ಶಾಲಾ ಮಟ್ಟದಲ್ಲಿ ನಡೆಸ್ತಕ್ಕಂಥ ಪರೀಕ್ಷೆಗಳಿಗಾಗಲಿ ಬಹು ಭಾಳಷ್ಟು ಉಪಯೋಗ ಆಗುತ್ತೆ ಅಂತ ಹೇಳ್ತಾ ನನ್ನ ಒಂದು ತರಗತಿಯನ್ನು ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.